ಕಳೆದ 25 ವರ್ಷಗಳಿಂದ ಯಾವ ಸ್ವಾರ್ಥವನ್ನು ಬಯಸದೇ ರಾಜಕೀಯದಲ್ಲಿ ಸಕ್ರಿಯವಾಗಿರುವ, ಸರ್ವ ಸಮಾಜದ ಪ್ರೀತಿ ಗಳಿಸಿರುವ ಸೂರಜ್ ನಾಯ್ಕ ಸೋನಿ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಆಗ್ರಹಿಸಿ ಜಿಲ್ಲೆಯ ನೂರಾರು ಅವರ ಅಭಿಮಾನಿಗಳು ಸೂರಜ್ ಅವರ ನಿವಾಸಕ್ಕೆ ತೆರಳಿ ಹಕ್ಕೊತ್ತಾಯ ನಡೆಸಿದರು. ಉತ್ತರ ಕನ್ನಡ ಜಿಲ್ಲೆಯ ನೂರಾರು ಅಭಿಮಾನಿಗಳು ಪಟ್ಟಣದ ಬಗ್ಗೋಣ ಕ್ರಾಸ್ನಿಂದ ಬೈಕ್ ರ್ಯಾಲಿಯ ಮೂಲಕ ಸೂರಜ್ ಅವರ ನಿವಾಸಕ್ಕೆ ತೆರಳಿ ರಾಜಕೀಯದಲ್ಲಿ ಸಕ್ರಿಯರಾಗುವಂತೆ ಅವರನ್ನು ಪ್ರೇರೇಪಿಸಿದರು. ಸಾಮಾಜಿಕ ಕಾರ್ಯಕರ್ತರಾಗಿ ಗುರುತಿಸಿಕೊಂಡ ನೀವು ಜಿಲ್ಲೆಯ ಯಾವ ಮೂಲೆಗೆ ಹೋದರೂ ಜನರು ತಮ್ಮನ್ನು ಗುರುತಿಸುತ್ತಾರೆ. ಅಲ್ಲದೆ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸೂರಜ್ ಅವರನ್ನು ನಿಲ್ಲಿಸಿ ಎಂಬ ಮಾತುಗಳು ಕೇಳಿಬರುತ್ತಿದೆ. ಜಿಲ್ಲೆಯ ಮೂಲೆ ಮೂಲೆಯಲ್ಲೂ ತಮಗೆ ಅಪಾರ ಜನ ಬೆಂಬಲವೂ ವ್ಯಕ್ತವಾಗಿದೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಾಗಿದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಜೆಡಿಎಸ್ನಿಂದ ಸೂರಜ್ ಅವರಿಗೆ ಟಿಕೆಟ್ ಕೊಡಬೇಕು ಎಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನು ಆಗ್ರಹಿಸುತ್ತೇವೆ. ಒಂದಾನು ವೇಳೆ ಟಿಕೆಟ್ ಕೈ ತಪ್ಪಿದ್ದಲ್ಲಿ ತಾವು ಯಾವುದೇ ಪಕ್ಷಕ್ಕೆ ಹೋದರೂ ನಿಮಗೆ ನಾವು ಬೆಂಬಲಿಸುತ್ತೇವೆ. ಹಗಲು ರಾತ್ರಿ ಎನ್ನದೇ ಶ್ರಮಿಸುತ್ತೇವೆ. ಜನರ ಕಣ್ಣಿಗೆ ಕಾಣದೇ ಇರುವವರು ಅಧಿಕಾರದ ಗದ್ದುಗೆ ಏರಲು ಹೊರಟಿದ್ದಾರೆ. ಜನರ ಮಧ್ಯೆ ಇರುವ ನಿಮ್ಮಂತವರು ಅಧಿಕಾರಕ್ಕೆ ಬರಬೇಕು ಎಂದು ಮನವಿ ಮಾಡಿದರು.
ಹೇಳಿದ್ರೆ ಈಗ ಉತ್ತರ ಕನ್ನಡ ಜಿಲ್ಲೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗೆ ಹೋಗಿದ್ರೆ ಸೂರಜ್ ನಾಯ್ಕ ಸೋನಿ ಅಂತ ಹೇಳಿದ್ರೆ ಅವರೇ ಒಂದು ಉತ್ತರ ಕನ್ನಡ ಜಿಲ್ಲೆ MP election ಬಗ್ಗೆ ಒಂದು ಮಾತಾಡ್ಬೋದು ಅಂತ ಜನ ಹೇಳ್ತಾರೆ. ಎಲ್ಲ ಕಡೆ ಒಂದು ಮೋಲ್ ಮೋಲಿಲಿ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಒಂದು MPಗೆ ಒಂದು ಸ್ವಲ್ಪ ಟ್ರೈ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಅದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ ನಿಮ್ಮ ಹತ್ರ. ಅದೊಂದು ಮನಸ್ಸು ಮಾಡ್ಬೋದು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇವೆ.
ಮತ್ತು ಇಡೀ ಜಿಲ್ಲೆ ಸಮೀಕ್ಷೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಸಾಧಾರಣ ಎಲ್ಲರ ಬಗ್ಗೆ ಒಲವು ಇದೆ,
ಸಿಕ್ಕಾಪಟ್ಟೆ ಇದೆ ಒಲವು.
ಜನರ ಒಲವು ಜಾಸ್ತಿ ಇದೆ. ಮತ್ತು ಯಾವುದೇ ಪಕ್ಷ ನಿಂತು ನೀವು ಗೆಲ್ಲುವ ಸಾಧ್ಯತೆ ಜಾಸ್ತಿ.
ನಮಗಂದ್ರೆ ಅದೇ ಪಕ್ಷ ಇದೇ ಪಕ್ಷ ಅಂತ ಅಲ್ಲ, ಯಾವುದೇ ಪಕ್ಷ ಬಂದರು.
ಕೆಲವು ರಾಜಕೀಯ ಮುಖಂಡರು
ಹೇಳ್ಕೊಂಡು ಎಂತಕ್ಕಂದ್ರೆ ಇನ್ನೊಂದು ಮುಂದೊಂದು ಸಲ ನಮ್ಗೆ ಏನಾದ್ರು ಒಂದು ಕಾರ್ಯ ಇದಾದಾಗ ನಮ್ಗದು ತಲೆಯಲ್ಲಿ ನಾವು ಇಟ್ಕೊಳ್ಳಿಕ್ಕೆ ಬರ್ತದೆ. ನಾವು ನೋಡಿ ಗೆದ್ರು ಅಂತ ಹೇಳ್ಕೊಂಡು ನಾವು ಎಲ್ಲೆಲ್ಲಿಂದೆಲ್ಲ ಓಡ್ ಬಂದು ಏನೇನೆಲ್ಲ ಆಯ್ತು ನಮಗೆ. ಲಾಸ್ಟ್ ಇಯರ್ ಕಾಲ್ ಬಿಡ್ತಾ ಬಂದ್ಮೇಲೆ ಹಿಂಗೆ ಮೋಸ ಆಯ್ತು ಅಂತ ಹೇಳಿದ ಕೂಡ ನಮ್ಗೆ ರಾಶಿ ಬೇಜಾರಾದ್ರೆ ರಾಶಿ ಬೇಜಾರಾಯ್ತು.
20 ವರ್ಷದಿಂದ ಜನರ ಜೊತೆಗಿದ್ದಾರೆ. ಸರ್, ನೀವು ಬರಲೇಬೇಕು.
ವಿಚಾರ ಗೊತ್ತಾಯ್ತು.
ನಾವು ಹೋಗ್ಬೇಕಾಗದ ಅಂತ ಹೇಳಿದೆ. ಒಂದು ಮೊದಲನೇದಾಗಿ ನನ್ನ ಮನೆಗೆ ಬಂದದಕ್ಕೆ ಹೃದಯ ಸ್ಪರ್ಶಿ ಸ್ವಾಗತ ನಿಮ್ಗೆಲ್ಲರಿಗೂ.
ಈ ವೇಳೆ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇಷ್ಟು ವರ್ಷದ ರಾಜಕಾರಣದಲ್ಲಿ ಜಿಲ್ಲೆಯ ಅಭಿವೃದ್ಧಿ ಡೋಲಾಯಮಾನವಾಗಿಯೇ ಮುಂದುವರಿಯುತ್ತಿದೆ. ಹೀಗಾಗಿ ನಮ್ಮ ಜಿಲ್ಲೆಗೆ ಪ್ರಬುದ್ಧ ರಾಜಕಾರಣಿಯ ಅಗತ್ಯತೆ ಇದೆ. ಪ್ರತಿಯೊಂದಕ್ಕೂ ಹೋರಾಟ ಮಾಡುವ ಅನಿವಾರ್ಯತೆ ಇದೆ. ಐಆರ್ಬಿಯಂತಹ ಅವೈಜ್ಞಾನಿಕ ಕಾಮಗಾರಿಯ ಬಗ್ಗೆ ತಿಳಿ ಹೇಳುವ ಶಕ್ತಿಯು ಯಾವೊಬ್ಬ ನಾಯಕರಿಗಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಬಹಳ ವರ್ಷಗಳಿಂದ ಬೊಬ್ಬೆ ಹೊಡೆಯುತ್ತಿದ್ದರೂ ಧ್ವನಿ ಎತ್ತುವ ರಾಜಕಾರಣಿಗಳೇ ಜಿಲ್ಲೆಯಲ್ಲಿ ಇಲ್ಲದಂತಾಗಿದೆ. ಹೀಗಾಗಿ ಈ ಜಿಲ್ಲೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಒಬ್ಬ ಸಮರ್ಥ ನಾಯಕನ ಅನಿವಾರ್ಯತೆ ಇದೆ. ಪಕ್ಷಾತೀತವಾಗಿ ಇಡೀ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರುವ ಏಕೈಕ ವ್ಯಕ್ತಿ ಎಂದರೆ ಅದು ಸೂರಜ್ ಸೋನಿ ಅವರು. ಸೋನಿ ಅವರು ಲೋಕಸಭಾ ಚುನಾವಣೆಗೆ ಯಾವುದೇ ಪಕ್ಷದಲ್ಲಿ ನಿಂತರೂ ಸಹ ನಮ್ಮೆಲ್ಲರ ಬೆಂಬಲವಿದೆ. ಅವರ ಈ ಜಿಲ್ಲೆಯನ್ನು ಪ್ರತಿನಿಧಿ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಮತ್ತು ನಾವೆಲ್ಲರೂ ಅವರ ಜೊತೆ ನಿಂತು ಕೈ ಜೋಡಿಸುವ ಗಟ್ಟಿ ನಿರ್ಧಾರ ಮಾಡಿದ್ದೇವೆ ಎಂದರು.
ಜಿಲ್ಲೆ ಯಾಕೆ ಅಂತಂದ್ರೆ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವನ್ನು ಕಂಡಿರ್ತಕ್ಕಂಥ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ.
ಇಷ್ಟು ವರ್ಷದ ರಾಜಕಾರಣದಲ್ಲಿಯೂ ಕೂಡ ನಾವು ನೋಡಿದ್ದೇವೆ ಜಿಲ್ಲೆಯ ಅಭಿವೃದ್ಧಿ ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ಇವತ್ತು ಅನಿವಾರ್ಯತೆ ಇದೆ, ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಕೂಡ ಜಿಲ್ಲೆಯಲ್ಲಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ.
ಹೌದು ಹೌದು ಹೌದು,
ಯಾವುದಕ್ಕೂ ಹೇಳೋರಿಲ್ಲ. ಇವತ್ತು IRB ಅಂತ ವೈಜ್ಞಾನಿಕ ಕಾಮಗಾರಿಯನ್ನು ಅವರಿಗೆ ತಿಳಿ ಹೇಳ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥ ನಾಯಕರುಗಳನ್ನ ಕಂಡಿದ್ದೇವೆ. ಬಹುಶಃ ಈ ಜಿಲ್ಲೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಂತಂದ್ರೆ ಒಬ್ಬ ಒಳ್ಳೆಯ ನಾಯಕ ನಮ್ಗೆ ಇವತ್ತು ಅನಿವಾರ್ಯ ಮತ್ತು ಬೇಕೇ ಆಗಿದೆ.
ಬೇಕು ಬೇಕು.
ಮತ್ತು ವಿಶೇಷವಾಗಿ ಹಾಸ್ಪಿಟಲ್, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವಿಚಾರ ಕೂಡ ಬಹಳಷ್ಟು ವರ್ಷದಿಂದ ಎಲ್ಲರೂ ಕೂಡ ಕೇಳ್ತಾ ಇದ್ರು ಕೂಡ ಅದಕ್ಕೆ ಯಾವುದೇ ರೀತಿಯ ಸರಿಯಾದ ಧ್ವನಿಯನ್ನ ಎತ್ತಕ್ಕಂಥ ರಾಜಕಾರಣಿಯನ್ನ ನಾವು ಇವತ್ತಿನವರೆಗೂ ಕಂಡಿಲ್ಲ. ಹಾಗಾಗಿ ಪಕ್ಷಾತೀತವಾಗಿ ಇಡೀ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕ ಅದು ಯಾರಾದ್ರೂ ಇದ್ರೆ ಅದು ಸೂರಜ್ ನಾಯ್ಕ ಸೋನಿ ಮಾತ್ರ. ಹಾಗಾಗಿ ಅವರು ಯಾವುದೇ ಪಕ್ಷದಲ್ಲಿ ನಿಂತರೂ ಕೂಡ ನಮ್ಮೆಲ್ಲರ ಬೆಂಬಲ ಇರ್ತದೆ ಮತ್ತು ಅವರು ನಿಲ್ಬೇಕು, ಈ ಜಿಲ್ಲೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಲ್ಲೂ ಇರೋದ್ರಿಂದ ನಾವೆಲ್ಲರೂ ಕೂಡ ಜೊತೆ ನಿಲ್ತಕ್ಕಂಥ ಒಂದು ಗಟ್ಟಿ ನಿರ್ಧಾರವನ್ನ ಈ ಸಂದರ್ಭದಲ್ಲಿ.
ಸೂರಜ್ ಸೋನಿ ಪ್ರತಿಕ್ರಿಯೆ ನೀಡಿ ಜಿಲ್ಲೆಯ ಜನರ ಜನಮಾನಸದಲ್ಲಿ ಗಟ್ಟಿಯಾಗಿ ನೆಲೆಯೂರಿದ್ದೇನೆ. ಸರ್ವ ಸಮಾಜದ ಪ್ರೀತಿ ಗಳಿಸಿರುವ ನಾನು ಎಲ್ಲರ ಮನೆಗೆ ತೆರಳಿ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದೇನೆ. ಹೀಗಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ಸೋತರು ಜನ ಮಧ್ಯೆ ನಾನು ಗೆದ್ದಿದ್ದೇನೆ. ಚುನಾವಣೆ ಬಳಿಕ ನನಗೆ ಬ್ರಹ್ಮ ನಿರಸನ ಒಳಗಾಯಿತು, ಆರೋಗ್ಯವೂ ಹದಗೆಟ್ಟಿತ್ತು. ಚುನಾವಣೆಯ ಮತ ಎಣಿಕೆ ಸಂದರ್ಭದಲ್ಲಿ ಕೌಂಟರ್ನಲ್ಲಿ ಇದ್ದಿದ್ದರೆ ನಾನು ಗೆಲುವು ಸಾಧಿಸುತ್ತಿದ್ದೆ ಎಂಬ ನೋವು ಈಗಲೂ ಕಾಡ್ತಿದೆ. ನನಗಲ್ಲೋ ಅನ್ಯಾಯ, ಮೋಸ ಆಗಿದೆ ಎಂಬೆಲ್ಲ ವಿಚಾರಗಳು ನನ್ನನ್ನು ಸುತ್ತಿಕೊಂಡಿದೆ. ಯಾವುದಕ್ಕೂ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತಿದ್ದು ನನ್ನ ಪಾಲಿಗೆ ನ್ಯಾಯ ಸಿಗಲಿದೆ ಎಂಬ ವಿಶ್ವಾಸ ಇದೆ. ಸೋಲು ಗೆಲುವಿಗಿಂತ ಜನರ ಮಧ್ಯ ಬರಬೇಕು ಎಂಬುದನ್ನು ನಾನು ತೀರ್ಮಾನ ಮಾಡಿದ್ದೇನೆ. ಇಂದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲರೂ ಸ್ವಪ್ರೇರಣೆಯಿಂದ ಆಗಮಿಸಿದ್ದೇನೆ. ನಿಮ್ಮೆಲ್ಲರ ಅಭಿಮಾನಕ್ಕೆ ತಾನು ತಲೆಬಾಗುತ್ತೇನೆ. ದೇವರು ಅಧಿಕಾರ ಕೊಡದಿದ್ದರೂ ಯಾರಿಗೂ ಸಿಗದಷ್ಟು ಜನರ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿರುವುದು ನನ್ನ ಜನ್ಮದ ಪುಣ್ಯ. ಈ ಬಗ್ಗೆ ನಮ್ಮ ಹಿರಿಯರೊಂದಿಗೆ ಚರ್ಚಿಸಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಣಯ ಕೈಗೊಳ್ಳುತ್ತೇನೆ. ಯುವಕರ ಅಭಿಲಾಷೆಯಂತೆ ಸ್ಪರ್ಧಿಸುವ ಕೆಲಸ ಮಾಡ್ತೇನೆ ಎಂದರು.
ಅಭಿಮಾನಕ್ಕೆ ನಾನು ತಲೆಬಾಗ್ತೀನಿ. ನನಗೆ ದೇವ್ರ ಅಧಿಕಾರವನ್ನು ಕೊಟ್ಟಿಲ್ಲ ಬಿಟ್ರೆ ಪ್ರೀತಿ ವಿಶ್ವಾಸದಲ್ಲಿ ಬಹುಶಃ ಯಾರಿಗೂ ನನಗೆ ಸಿಕ್ಕಿದಂಥ ಪ್ರೀತಿ ವಿಶ್ವಾಸ ಸಿಗ್ಲಿಲ್ಲ. ನನಗೆ ಏನು ಸಿಕ್ಕಿದೆಯಲ್ಲ ಅದು ಬಹುಶಃ ಯಾರಿಗೂ ಸಿಗೋದಿಲ್ಲ ಅಂತ ನನ್ನ ಭಾವನೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ನೀವು ತೋರಿಸ್ತಾ ಇದ್ದೀರಿ. ನೋಡೋಣ, ನನಗೆ ಭಾಳ ಸಂದರ್ಭದಲ್ಲಿ ಈ ಸಂಸತ್ ಚುನಾವಣೆಗೆ ನಿಲ್ಲಬೇಕು ಅನ್ನೋ ಒಂದು ಸಲಹೆ ಕೆಲವೊಂದು ಲೀಡರ್ಸು ಹಿರಿಯರು ಹೇಳಿದರು. ನಾನು ಅದ್ರ ಸೀರಿಯಸ್ ಆಗಿ ತಗೊಂಡಿಲ್ಲಾಗಿದ್ದೆ. ನಾನು ಅದ್ರ ಬಗ್ಗೆ ಯಾವುದೇ ಯೋಚನೆ ಮಾಡಲಿಲ್ಲಾಗಿದ್ದೆ. ಆದರೆ ನಿಮ್ಮ ಸೋಷಲ್ ಮೀಡಿಯಾದಲ್ಲಿ ಎಲ್ಲ ನೋಡಿದೆ ಅಭಿಯಾನ.
ಮತ್ತು ಈಗ ನೀವು ವೈಯಕ್ತಿಕವಾಗಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಇರೋರೆಲ್ಲ ಒಂದು ರೆಪ್ರೆಸೆಂಟೇಟಿವ್ ಆಗಿ ಇವತ್ತು ನೀವೇನು ಬಂದು ನನಗೆ ನನ್ನ ಮೇಲಿರೋ ಒಂದು ವಿಶ್ವಾಸಕ್ಕೆ ನನಗೆ ವಿನಂತಿ ಮಾಡಿದ್ದೀರಿ, ನಿಮಗೆ ಧನ್ಯವಾದ ಹೇಳ್ತೀನಿ. ನಾನು ಇಷ್ಟು ವರ್ಷನೂ ಹಂಗಂತ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯಿಂದ ಹೋರಾಟದಲ್ಲಿ ಕಾಣಿಸ್ಕೊಂಡಂಥವ್ನು ನಾನು. ಅದು ಕಬಡ್ಡಿ ಹೋರಾಟದ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಹೋದಂಥವನು, ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ನಾನು ಇಡೀ ಜಿಲ್ಲೆಗೆ ಹೋದಂಥವನು, ಈ ನಿರಾಶ್ರಿತರ ಸಂದರ್ಭದಲ್ಲೂ ನಾನು ಜಿಲ್ಲೆಗೆ ಪರಿಚಯ ಪಟ್ಟಂಥವನು, ಅಥವಾ ಈ ರೈಲ್ವೆ ಹೋರಾಟದಲ್ಲೂ ನಾನು ಇಡೀ ಜಿಲ್ಲೆಗೆ ಪರಿಚಯ ಪಟ್ಟಂಥವನು. ಹೀಗೆ ಹತ್ತು ಹಲವಾರು ವಿಷಯದಲ್ಲಿ ಈ ರಕ್ಷಣಾ ವೇದಿಕೆ, ಕನ್ನಡ ವೇದಿಕೆ ಇವರೆಲ್ಲರ ಜೊತೆಗೆ ಮತ್ತು ಬೇರೆ ಬೇರೆ ಹಂತದಲ್ಲೂ ವೈಯಕ್ತಿಕವಾಗೂ ಹೋರಾಟ ಮಾಡಿ ಬಂದಂಥ ಅನುಭವ ಇದೆ. ಇಡೀ ಜಿಲ್ಲೆಯ ಚಿತ್ರಣ ನನಗಿದೆ.
ಈ ಸಂದರ್ಭದಲ್ಲಿ ದತ್ತ ಪಟ್ಕಾರ, ಚಿನ್ನು ಅಂಬಿಗ, ಸಚಿನ್ ನಾಯಕ್, ಬಿಎಲ್ ಶ್ರಜನ್, ನಿಶಾಂತ್ ಹರಿಕಾಂತ, ಪರಮೇಶ್ವರ್ ಗೌಡ, ಭಾಸ್ಕರ ನಾಯ್ಕ್, ಪ್ರಶಾಂತ್ ಅಂಬಿಗ, ಗಿರೀಶ್ ಯಲ್ಲಾಪುರ, ಸಂದೀಪ್ ಯಲ್ಲಾಪುರ, ಖಲೀಲ್, ಹೊನ್ನಾವರ ಪಟ್ಟಣ ಪಂಚಾಯತ್ ಸದಸ್ಯ ಶ್ರೀಪಾದ್ ನಾಯ್ಕ್, ಇಫ್ತಿ, ಲಕ್ಷ್ಮಣ್ ನಾಯ್ಕ್ ಶಿರೂರು ಇತರರು ಇದ್ದರು. Canara Plus News, Kumta.